ಸ್ನೇಹದ ಹೆಸರಲ್ಲೇ ಮೋಸ ಮಾಡಿ 16ಕ್ಕೂ ಹೆಚ್ಚು ಮಹಿಳೆಯರಿಂದ ಹಣದೋಚಿ ಪರಾರಿಯಾದ ಸಂಘದ ಸದಸ್ಯೆ. ಹೌದು, RAIBAG ತಾಲೂಕಿನ ಜಲಾಲಾಪುರ ಗ್ರಾಮದ ಮಹಿಳೆಯರು ಅದೇ ಗ್ರಾಮದಲ್ಲಿ ವಾಸವಾಗಿದ್ದ ಲಕ್ಷ್ಮೀ ಪಾಟೀಲ್ ಎಂಬ ಮಹಿಳೆ ಅಲ್ಲಿನ ಮಹಿಳೆಯರ ಜೊತೆ ಸ್ನೇಹ ಸಂಪಾದಿಸಿ ಅವರನ್ನೆಲ್ಲ ಮರಳು ಮಾಡಿ ಅವರ ಹೆಸರಲ್ಲಿ ಸಂಘದಲ್ಲಿ ಸಾಲ ಪಡೆದುಕೊಂಡಿದ್ದಲ್ಲದೆ ಒಬ್ಬ ಮಹಿಳೆಗೆ ಪಿಂಚಣಿ ಮಾಡಿಸುತ್ತೇನೆ ಎಂದು ಹೇಳಿ ಎಲ್ಲ ಕಾಗದ ಪತ್ರಗಳನ್ನು ತೆಗೆದುಕೊಂಡು ಈ ಮಹಿಳೆಯ ಹೆಸರಿನಲ್ಲಿ ಬ್ಯಾಂಕ್ನಲ್ಲಿ ಸಾಲ ಪಡೆದುಕೊಂಡಿದ್ದಾಳೆ.
पेन्सिल करतो म्हणे, 1 लाख रुपये काढून घेतल्या हो. पेन्सिल ಮಾಡ್ತೇನೆ ಅಂತ ತಕೊಂಡಾಳ.
ಪೆನ್ಸಿಲ್ ಮಾಡ್ದಂತ ಹೇಳ್ರಿ, ಬ್ಯಾಂಕ್ದಾಗ ರೊಕ್ಕ ತೆಗ್ದ್ರೇನ್ರಿ?
ಸದ್ಯ ಮಹಿಳೆ 10 ಲಕ್ಷಕ್ಕೂ ಅಧಿಕ ಹಣ, 16 ಜನ ಮಹಿಳೆಯರ ಹಣ ಪಡೆದುಕೊಂಡು ರಾತ್ರೋರಾತ್ರಿ ಮನೆ ಖಾಲಿ ಮಾಡಿ ಪರಾರಿಯಾಗಿದ್ದಾಳೆ. ಸದ್ಯ ಆ ಮಹಿಳೆಯ ಹೆಸರಲ್ಲಿ ಕಣ್ಣೀರು ಹಾಕುತ್ತಿರುವ ಎಲ್ಲಾ ಮಹಿಳೆಯರು ಹಿಡಿಶಾಪ ಹಾಕಿದ್ದು, ಸಂಘದ ಸಾಲ ತೆಗೆದುಕೊಳ್ಳುವ ಮುಂಚೆ ನೆರೆಹೊರೆಯ ಜನರ ಬಗ್ಗೆ ಎಚ್ಚರಿಕೆ ಇರಬೇಕಾಗಿದೆ ಎಂದು ಹೇಳಲಾಗಿದೆ.
ನಮಗೆ ತರಲಿಲ್ಲ ನೀವು.
ಏನು ಅದೆಲ್ಲ ಬಂಗಾರ ಉಳ್ದಾಳ್ದು ಮಾರ್ಕೊಂಡಿದ್ದೆ.
ಯಾರು ಅವ್ರ ಹೆಸರೇನು ರೀ?
ಲಕ್ಷ್ಮೀಬಾಯಿ ಪಾಟೀಲ್. ಪಾಟೀಲ್.
ಹಿಡಿದ್ರಿ, ಎಲ್ಲಾರ್ದು ತಗೊಂಡು ಹೋಗ್ಬಿಟ್ಟಿದಾಳ್ರಿ.
ಹೌದ್ರಿ? ಎಷ್ಟು ಜನದ ರೊಕ್ಕ ತೊಗೊಂಡ್ರ ಟೋಟಲ್ ರೀ?
ಒಂದ್ ಮಂದಿದು ತಗೊಂಡಾಳ ನೋಡ್ರಿ, ಇಲ್ಲಂದ್ರ ಒಂದ್ 10 ಲಕ್ಷ ರೂಪಾಯಿ ನೋಡ್ರಿ ಎಲ್ಲಾರ್ದು ಕೂಡಿ.
ಹೌದ್ರಿ? ಟೋಟಲ್ ಎಲ್ಲಾರು ಎಟ್ ಕೊಟ್ಟಾರ ರೀ?
ಎಲ್ಲ ಒಂದೊಂದ್ ಲಕ್ಷ ರೀ, 2-2 ಲಕ್ಷ ರೀ, 1.5 ಲಕ್ಷ ರೀ.
ಹಾಂ ರೀ.
ಹಿಂಗ್ ಮಾಡಿ ತಗೊಂಡ್
ತುಂಬ್ತೇನಂದಾಳ್ರಿ, ತುಂಬಿಲ್ಲ ರೀ, ಎಲ್ಲ ನಾವು ತುಂಬತೇವ್ರಿ.
ನಾವು ತುಂಬತ್ತೀವಿ.
ಮತ್ತ್ ರಾತ್ರಿ ಊರ್ ಬಿಟ್ಟು ಹೋಗಿದಾಳ್ರಿ, ಎಲ್ಲ ಬಂಡೆ ತಗೊಂಡ್ರಿ.
ರಾತ್ರಿ ರಾತ್ರಿ ಮನೆ ಬಿಟ್ಟು ಹೋಗ್ಯಾರನ್ರಿ?
ರಾತ್ರಿ ರಾತ್ರಿ ಮನಿ ಬಿಟ್ಟು ಹೋಗಿದಾರ.
ಅವ್ರು ಯಾವ ಇದೇ ಊರವ್ರೇನು ರೀ, ಬೇರೆ ಊರವ್ರು?
ಅವ್ರ ತವ್ರ ಮನಿ ಇದಾರ್ರಿ, ಇಲ್ಲೇ ಬಂದ್ ನಿಂತಿದಾರ್ರಿ, 23 ವರ್ಷ ಐತ್ರಿ.
ಹ್ಞೂ ಹ್ಞೂ ಅಂತ ಈಗ ಪೊಲೀಸ್ ಸ್ಟೇಷನ್ಗೆ ಅದು ಕಂಪ್ಲೇಂಟ್ ಕೊಟ್ಟಾರೆ?
ಹಾ, ಕೊಟ್ಟಿದ್ರು, ಮುಂಜಾನೆ ಕೊಟ್ಟಿದ್ರು ಸರ್.
ಹೌದ್ರಿ? ಪೊಲೀಸರು ಏನಂದ್ರು?
ಅವರು ಹುಡ್ಕ್ಯಾಡ್ತೇನೆ ಅಂದಾರ್ರಿ, ಹುಡ್ಕ್ಯಾಡಿ ನಿಮ್ ಫೋನ್ ಹಚ್ಚಿ ಹೇಳ್ತೇವೆ.
ತಮ್ಮ ಹೆಸರು ರೀ? ಹೆಸರು ರೀ?
ನನ್ನ ಹೆಸರು ರೀ ನಿರ್ಮಲ ಮಧುಶಿಂದ ರೀ.
ಚೆನ್ನಾಗಿ ಕೊಟ್ಟಾರೇನು ರೊಕ್ಕ ರೀ?
ಸರ್, ಬಂಗಾರನು ಅಷ್ಟ ಕೊಟ್ಟಾರ, ಇವ್ರದೆಲ್ಲ ಬೋರ್ಮ ಎಲ್ಲ ಒತ್ತಿ ಹೋಗದಾಳ್ರಿ.
ಬೋರ್ಮಳ ಒತ್ತಿ ಯಾರು ಹೋದ್ರಿ? ಅವ್ರು ಹೋದ್ರ ನೀವು ಇವ್ರು ಹೋಗದಾರ?
ಅವ್ರು ಹೋಗ್ತಾರೆ, ಮದಿಗೆ ಹಾಕೊಂಡು ಹೋಗ್ತಾನಂತ ಹೋದ್ ಒತ್ತಿ ಇಟ್ಟಿದಾರ.
ಹೇಳ ಮಶಿ.
ಹೆಂಗೆ ರೀ?
ಮನಿಗೆ ಹೋಗ್ತೇನಂತ ಹೋದಳ್ರಿ, ಮತ್ತೆ ಒತ್ತಿ ಒಗದ್ದಾಳ್ರಿ.
ಬಂಗಾರ ನೀವೇ ಕೊಡಕ್ಕೆ ಹೋಗಿರೋ ಅವ್ರಿಗೆ ರೀ?
ಮದಿಗೆ ತಂದು ಕೊಡ್ತೇನೆ ಅಂದಳ್ರಿ.
ಹ್ಞೂ ಹ್ಞೂ ಎಷ್ಟು ಹೋತಾರ ರೀ?
ಅರ್ಧ ತಲ್ಲಿ ರೀ.
ನಿಮ್ಮ ಹೆಸರು ರೀ?
ಶಾನ್ಯಕ್ಕರಿ. 1 ಲಾಖ ರೂಪಾಯಿ ಒಂದು ತಗೊಂಡಾಳ್ರಿ.
1 ಲಾಖ ರೂಪಾಯಿ ಅಂತ ತೊಂದಾರ, ನಿಮ್ಮದು ತೊಂದಾರ ರೊಕ್ಕ ರೀ?
ಸಂಗ್ರಿ.